ಸರ್, ಇವಾಗ ಒಂದು ನಿಮ್ಮದೆಲ್ಲ ಹೊಸಬ್ರ ತಂಡ ಅಂತ ಹೇಳ್ತಾರೆ. ನಾನು ಆಗಲೇ ಹೇಳಿದಾಗೆ ನಿಮ್ಮದು ಹೊಸಬ್ರ ತಂಡ ಇರ್ಬೋದು, ಬಟ್ ಚಿತ್ರರಂಗಕ್ಕಲ್ಲ. ಬಟ್ ಆದರೂ ಈ ವರ್ಷ ವರ್ಷಾಂತ್ಯದ ಎರಡನೇ ವರ್ಷದ ದ್ವಿತೀಯಾರ್ಧದಲ್ಲಿ ಸಾಕಷ್ಟು ಸ್ಟಾರ್ಸ್ಗಳ ಸಿನಿಮಾಗಳು ಬರ್ತಾ ಇದೆ, ಒಂದಷ್ಟು ಕಾಂಪಿಟೇಷನ್ ಇರೋದಂತೂ ನಿಜ. ಸೊ ಅದಕ್ಕೆ ಹೆಂಗೆ ತಯಾರಿ ಆಗಿದ್ದೀರಾ? ಜನ ಒಂದು ಒಂದಷ್ಟು ಜನ ವರ್ಗ ಫಿಕ್ಸ್ ಆಗಿರ್ತಾರೆ, ನಾವು ಇವ್ರ ಸಿನಿಮಾ ನೋಡಬೇಕು, ಅವ್ರ ಸಿನಿಮಾ ನೋಡಬೇಕು ಅಂತೇಳಿ. ಇವರೆಲ್ಲದ ಎಲ್ಲರ ಮಧ್ಯೆಯೂ ಕೂಡ ನಿಮಗೊಂದು ಬಿಗ್ಗೆಸ್ಟ್ ಟಾಸ್ಕ್ ಇದೆ, ಒಂದು ಒಂದು ಈ ಸಿನಿಮಾವನ್ನು ರೀಚ್ ಮಾಡಿಸೋದು. ಅದು ಪ್ರಚಾರದಿಂದ ಆಗಿರ್ಬೋದು, ಅಥವಾ ನೀವು ಒಂದು ಬಿಡೋ ಟೀಸರಿಂದ ಆಗಿರ್ಬೋದು, ಟ್ರೈಲರಿಂದ ಆಗಿರ್ಬೋದು, ಸಾಂಗ್ಸ್ಗಳಿಂದ ಆಗಿರ್ಬೋದು, ಏನೋ ಒಂದು ಮಾಡ್ಬೇಕು ಸರ್, ಗಿಮಿಕ್ಕು ಗಿಮಿಕ್ ಮಾಡಬೇಕು, ಬಟ್ ಕತೆನೇ ಇರಬೇಕಲ್ಲಿ. ಪ್ರಚಾರದ ಕಾರ್ಯ ಹೇಗೆ ನಡೀತಾ ಇದೆ ಅನ್ನೋದು.
ಆ್ಯಕ್ಚುಲಿ ಗಿಮಿಕ್ ಅನ್ನೋ ವರ್ಡು ನಮ್ಮ ಟೀಮ್ ಒಳಗಡೆ ಇದುವರೆಗೂ ಸುಳಿದಿಲ್ಲ.
ಓಕೆ.
ಗಿಮಿಕ್ ಬೇಡ. ನಾವು ಮಾಡಿರೋ ಕೆಲಸ, ನಮ್ಮ ಸಿನಿಮಾದ ತುಣುಕುಗಳು, ಟೀಸರು, ಟ್ರೈಲರು, ಸಾಂಗ್ಸ್ ನಾವೇನು ಪ್ರೆಸೆಂಟ್ ಮಾಡ್ತಾಯಿದ್ದೀವಿ ಜನಗಳ ಮುಂದೆ, ಅದು ಇವನ್ ಪೋಸ್ಟರಿಂದ ನೀವು ತೊಗೊಬೋದು. ಪೋಸ್ಟರಿಂದನೇ ನೋಡಿದ್ರೆ ವೈಬ್ ಇದೆ ಗುರು ನಿಮ್ಮ ಪೋಸ್ಟಲ್ಲಿ ಅಂತ ಹೇಳ್ತಾರೆ. ಸೊ ಆ ಹಂತದಲ್ಲಿ ನಾವು ಗಿಮಿಕ್ ಅನ್ನೋ ವರ್ಡ್ಗೆ ನಾವು ಇನ್ನೂ ಹೋಗಿಲ್ಲ. ಅದು ನಮಗೆ ಮೋಸ್ಟ್ಲಿ ನಮ್ಗೆ ಆಗ್ಬರಲ್ಲ ಅನ್ಸುತ್ತೆ ಅದು.
ಓಕೆ ಓಕೆ
ಸೊ ನಮಗೆ ನಮ್ಗೆ ಇರೋದನ್ನ ಹಾನೆಸ್ಟಾಗಿ ನಾವು ಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ನಾವು ಕ್ಯಾರೆಕ್ಟರ್ ಇಂಟ್ರೋ ಅಂತ ಬಿಟ್ಟಿದ್ವಿ ಒಂದು. ನಮ್ಮ ಸಿನಿಮಾದು ಹೇಗೆ ಒಂದು ಬಿಗಿನಿಂಗಿಂದ ಕೊನೆವರೆಗೂ ಯಾವ್ಯಾವ ಪಾತ್ರಗಳು ಬರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ನಾವು ರಿಲೀಸ್ ಮಾಡಿದ್ವಿ. ಅದು ಕೂಡ ಒಂದಷ್ಟು ಯೂಟ್ಯೂಬಲ್ಲೆಲ್ಲ ನೋಡಿದ್ದಾರೆ, ಜನಗಳೆಲ್ಲ ಮೆಚ್ಕೊಂಡಿದ್ದಾರೆ ಅದನ್ನು, ಮತ್ತು ಟೀಸರ್ನ ಮೆಚ್ಕೊಂಡಿದ್ದಾರೆ. ಒಂದು ಹಾವು ಮತ್ತು ನವಿಲ್ದೊಂದು ಅದನ್ನು ಒಂದು ಮೆಟಾಫಾರಿಕ್ ಅಂತ ಹೇಳ್ತಾರೆ, ಆ ಒಂದು ಇದರಲ್ಲಿ ಆ ರೀತಿ ಒಂದು ಪ್ರೆಸೆಂಟ್ ಆಗಿತ್ತು ಅದು. ಸೊ ಯಾವುದೊಂದು ಸ್ಟೇಟಾಗಿ ಹೇಳೋದು ಬದಲು ಒಂದು ಸ್ಕ್ರೀನ್ ಪ್ಲೇ ಅಂತ ಏನಿದೆ ಅಷ್ಟು ಗಟ್ಟಿಯಾಗಿ ನಾವು ಇಟ್ಕೊಂಡಿರೋದು ಅದೇನೊಂದು ಬ್ರಹ್ಮಾಸ್ತ್ರ ಅಂತ ಹೇಳ್ಬೋದು ನಾವು.
ಎಸ್ ಸರ್, ನನಗೆ ಹೇಳಿದ ನೆನಪಾಯಿತು. ಆ ನವಿಲು ನಾನು ಬರ್ದಿದ್ದೆ ಲೈನ್ಸು, ನವಿಲು ಕಾಳಿಂಗ ಸರ್ಪನ ಇಟ್ಕೊಂಡು ಅದು ಇಮ್ಯಾಜಿನೇಷನ್ ಇಲ್ಲ ಸರ್. ಇನ್ಫ್ಯಾಕ್ಟ್ ನೀವು ಹೇಳ್ದಂಗೆ ನವಿಲು ಅಂದ ತಕ್ಷಣ ನಮಗೆ ಗರೀಬ್ ಜನ ಕುಣಿಯುತ್ತೆ ಅನ್ನೋ ಕಾನ್ಸೆಪ್ಟ್ ಇರುತ್ತೆ, ಕಾಳಿಂಗ ಸರ್ಪ ಅಂದ್ರೆ ಓಡೋ ಕಾನ್ಸೆಪ್ಟ್ ಇರುತ್ತೆ.
ಅದು ನಿಜ. ಅದು
ನಮಗದು ಗೊತ್ತಿದ್ರು ಬಟ್ ಸ್ಟ್ರೈಕ್ ಆಗಲ್ಲ, ಅದು ಬರಿಬೇಕಾದ್ರೆ ಅದು ಬರುವಂಥದ್ದು. ಎಲ್ಲಿ ಹುಟ್ಟಿದ್ದೆ ಹೆಂಗೆ ನಿಮಗೆ ಅದು ಯಾರಾದರೂ ಹೇಳಿದ್ದ ಹಿರಿಯರು, ಅಥವಾ ನೀವು ಓದಿದ್ದ ಇಲ್ಲಾದ್ರೂ ಬೇರೆ ಪುಸ್ತಕಗಳಲ್ಲಿ?
ಸರ್, ಓದೋ ಅಭ್ಯಾಸ ಇತ್ತು, ಬಟ್ ಈ ನಡುವೆ ಅದು ಸ್ವಲ್ಪ ಕಮ್ಮಿ ಆಗಿದೆ. ಬಟ್ ಏನಂತಂದರೆ ನಾವು ತುಂಬ ಡಿಸ್ಕಸ್ ಮಾಡ್ತಾ ಇರ್ತೀವಿ. ನಾವು I five ಅಂತ ಏನಿದ್ದೀವಿ, ಐದು ಜನ ಇದ್ದೀವಲ್ವ, ನಾವು ಕತೆ ಮಾಡುವಾಗ್ಲೂ ಒಂದು ನನಗೇನಾದ್ರು ತಲೆಗೆ ಬಂದರೆ ನಾನು ಐದು ಜನರ ಮುಂದೆ ಇಡ್ತೀನಿ. Because ಆಚೆ ಇರೋರು ಸರಿಲ್ಲ ಗುರು ಅಂತ ಅನ್ನೋದಕ್ಕಿಂತ ನಮ್ಮ ಮಧ್ಯದಲ್ಲೇ ಡಿಸ್ಕಸ್ ಮಾಡ್ಕೊಳ್ಳೋಣ ಅಂತ. ಸೊ ಆ ಡಿಸ್ಕಷನ್ ಪಾಯಿಂಟಲ್ಲಿ ಎಲ್ಲೋ ಒಂದು ನವಿಲು ಒಂದು ಒಂದೊಂದು ಸ್ಟ್ರೈಕ್ ಆಯ್ತು ನಮಗೆ. Because ನವಿಲು ಅಂದ ತಕ್ಷಣ ಅದನ್ನ ಗರಿ ಬಿಚ್ಚಿದ್ರೆ ಹೆಣ್ಣು ನವಿಲು ಅಂತ ಅಂದ್ಕೊಳ್ತೀವಿ. ಸೊ ಗಂಡು ನವಿಲು ಅಂತ ರಿಯಲೈಸ್ ಆಗೋಕ್ಕೆ ನಮ್ಮ ಟೈಮ್, ನಾನು ಹಂಗೆ ಅಂದ್ಕೊಂಡಿದ್ದೆ, ಆಮೇಲೆ ಲೇಟರ್ ಆನ್ ರಿಯಲೈಸ್ ಆಯಿತು. ಈ ಕಾಳಿಂಗ ಸರ್ಪ ಅನ್ನೋದು ಅದೇ ಕ್ರೂರವಾಗಿರುತ್ತೆ, ಅದೆಲ್ಲ ಇದೆ. ಬಟ್ ನವಿಲು ಅನ್ನೋದು ಮುಗ್ಧವಾಗಿದ್ರು ಹೆಂಗೆ ವೈಲ್ಡ್ ಆಗಿ ಟರ್ನ್ ಆಗುತ್ತೆ ಅಂತ. ಫಸ್ಟು ಮುತ್ತ ಅನ್ನೋ ಕ್ಯಾರೆಕ್ಟರ್ ಉಟ್ಕೊಂತು, ಅವರಲ್ಲಿ ಅವನಲ್ಲಿ ಇನ್ನೋಸೆನ್ಸ್ ಮತ್ತು ವೈಲ್ಡ್ನೆಸ್ ಇರುತ್ತೆ ಅಂತ ಬಂತು. ಅದನ್ನು ಬೇರೆ ಯಾವುದಕ್ಕಾದ್ರೂ ಹೋಲಿಸ್ಬೇಕಲ್ಲ ಅಂತ ಹೇಳಿ ನೋಡುವಾಗ ಈ ಕಾನ್ಸೆಪ್ಟ್ ಬಂತು ನಮಗೆ.
ಸರ್, ನನಗೆ ಅನ್ಸುತ್ತೆ ಸರ್ ಒಂದು ಕಲ್ಟ್ ಫೀಲ್ ಸಿನಿಮಾದ್ದು. ನಿಮಗೆ ಅನ್ಸುತ್ತಾ ನಾನು ಆ ಥರ ಏನಾದರೂ ಸಿನಿಮಾ ಮಾಡಬೇಕಿತ್ತು, ಸೊ ಅದರಿಂದ ಇನ್ಸ್ಪೈರ್ ಆಗಿದ್ದು ಇದೇ ಥರ ಒಂದು ಕತೆ ಎತ್ಕೊಂಡು ಹೋಗ್ಬೇಕು ಅಂತ ಅನ್ಸಿದ್ದೆಲ್ಲಾದರೂ ಇದೆಯಾ? ಒಂದು ಒಂದು ಎಲ್ಲ ಒಂದು ಇನ್ಸ್ಪಿರೇಷನ್ ಅನ್ಬೋದಾ?
ಸರ್, ಎಲ್ಲ ಡೈರೆಕ್ಟರ್ಗಳು ನನಗೆ ಇನ್ಸ್ಪಿರೇಷನ್ ಕೊಟ್ಟಿದ್ದಾರೆ ಸರ್. ನಾನು ಲಾಸ್ಟ್ ಇಂಟರ್ವ್ಯೂಲ್ ಹೇಳಿದ್ದೆ, all South Indian directors my are my gurus ಅಂತ ಹೇಳಿ. ಅವ್ರದ್ದು ಎಲ್ಲ ಸಿನಿಮಾಗಳನ್ನು ಥಿಯೇಟ್ರಲ್ಲೇ ಹೋಗಿ ನೋಡ್ತಾ ಇದ್ವಿ, ಮತ್ತು ಮಿನರ್ವಮಿಲ್ ಶೂಟಿಂಗ್ ನೋಡಿರೋದು ಲೆಕ್ಕನೇ ಇಲ್ಲ ನಾನು ಇವ್ರು ಸೇರಿಕೊಂಡು. ಸೊ ಆ ಥರ ಎಲ್ಲ ನೋಡುವಾಗ ಒಂದೊಂದು ಕಡೆ ಒಂದೊಂದು ಇನ್ಸ್ಪೈರ್ ಆಗ್ತಿತ್ತು. But we are very conscious, ಎಲ್ಲಿಂದ ಇನ್ಸ್ಪೈರ್ ಆಗಿದ್ದಾರೆ ಅನ್ನೋ ಫೀಲ್ ಬರಬಾರ್ದು ಅಂತ. ಇದು ನಮ್ಮದೇ ಓನ್ ಕ್ರಿಯೇಷನ್, ಬಟ್ ಮೇಕಿಂಗ್ ಎಲ್ಲಾದರೂ ಹೋಲಿಕೆ ಬರ್ಬೋದು ನಮ್ಗೆ ಗೊತ್ತಿಲ್ಲ. ಬಟ್ ನಾವು ಯಾವುದು ರೆಫರೆನ್ಸ್ ತೊಗೊಂಡು ಮಾಡಿಲ್ಲ ಸರ್. ನಮ್ಮ ಮುಗ್ಧತೆಯಲ್ಲಿ ಏನಾಗುತ್ತೋ ಅದು ಮಾಡಿದ್ದೀವಿ, ಅದು ವೈಲ್ಡಾಗಿ ಬಂದಿದೆ ಸರ್.
ಸರ್, ಈಗ ಕೊಡಗು ಭಾಗದಲ್ಲಿ ಒಂದಷ್ಟು ಯಾವಾಗಲೂ ನಡೀತಾ ಇರುತ್ತೆ, ಏನೋ ಒಂದು ಬೂದಿ ಮುಚ್ಚೋದು ಕೇಂದ್ರ ಥರ ಒಂದು ಒಂದು ಯಾವುದೋ ವಿಷಯಗಳು ಇರುತ್ತೆ. ಲಾಸ್ಟ್ ಟೈಮ್ ಪ್ರೆಸ್ ಮೀಟಲ್ಲಿ ಒಬ್ಬರು ಅದನ್ನು ಗಟ್ಟಿಯಾಗಿ ಕೇಳಿದ್ರು, ನೀವು ಅದನ್ನು ಇಲ್ಲ ಅದು ಏನೋ ಒಂದು ಬಂದು ಹೋಗಿರ್ಬೋದು ಬಿಟ್ರೆ ಅಂತ ಹೇಳಿದ್ರೆ, ಆ ಥರದ್ದು ಏನಾದರೂ ಸಿನಿಮಾದಲ್ಲಿ ಆ್ಯಡ್ ಆಗೋ ಸಾಧ್ಯತೆಗಳಿದೆಯಾ ಅನ್ನೋದು?
ಮುತ್ತಾನ ಕ್ಯಾರೆಕ್ಟರ್ ಏನಿದೆಯಲ್ಲ, ಅದು ಕೊಡಗಲ್ಲಿ ಒಬ್ಬ ಇರೋ ವ್ಯಕ್ತಿ. ಅಲ್ಲಿ ಸೆನ್ಸಿಟಿವ್ ಮ್ಯಾಟರ್ಸು ಅದೆಲ್ಲ ನಮ್ಮ ಸಿನಿಮಾಗೆ ನಮ್ಗೆ ಬೇಡ ಸರ್. ಅದು ರೀಸನ್ ಏನಂದರೆ ಯಾರಿಗೂ ಹರ್ಟ್ ಮಾಡೋ ಉದ್ದೇಶ ನಮ್ದಲ್ಲ.
ಹ್ಞೂ ಹ್ಞೂ ಓಕೆ
ನಾವು ಕತೆ ನಾವು ಈಗ ಒಂದು ಕತೆನ ನಾವು ಎಲ್ಲಿ ಬೇಕಾದರೂ ಪ್ಲೇಸ್ ಮಾಡ್ಬೋದು.
ಹ್ಞೂ ಹ್ಞೂ
ಬೆಂಗಳೂರಲ್ಲೂ ಅದನ್ನು ಇದು ಈ ಇದೇ ಕತೆ ನಾವು ಬೆಂಗಳೂರಲ್ಲಿ ಅವನೊಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಇಂಜಿನಿಯರ್ ಆಗಿದ್ದ ಅವ್ನ ಜೀವನದಲ್ಲಿ ಹಿಂಗೆ ನಡೆದ್ರೆ ಹೆಂಗೆ ಅದೇ ಹೇಳಿದ್ರೆ ಅದೊಂದು ಬೇರೆ ಥರ ತೊಗೊಳುತ್ತೆ, ಅದು ಬೇ ಬೇರೆ ಆಯಾಮನೇ ತೊಗೊಳುತ್ತೆ ಅದು.
ಹೌದು
ಸೊ ಇದು ಮುತ್ತ ಅನ್ನೋ ಒಬ್ಬ ಸಾವು ಡೋಲ್ ಬಿಡೇನು, ಅದರಲ್ಲಿ ಒಂದು ಇನ್ಸಿಡೆಂಟ್ ಬರುತ್ತೆ, ಒಂದು ಕತೆ ಇಲ್ಲಿ ಹೋಗ್ತಾ ಟ್ರಾವೆಲ್ ಆಗ್ತಾ ಆಗುತ್ತೆ.
ಹ್ಞೂ
ಆ ವ್ಯಕ್ತಿ ಅಲ್ಲಿದ್ದರೆ ಹೇಗಿರುತ್ತೆ ಅನ್ನೋದು, ಇವರು ಕೊಡಗು ಕೊಡಗು ಅಲ್ಲಿಯವರೇ ಆಗಿರೋದ್ರಿಂದ ಸೊ ಈ ಕತೆನ ಹೆಂಗದು ಟ್ರಾವೆಲ್ ಅದೇ ನಮ್ಗೆ ಕರ್ಕೊಂಡು ಹೋಗುತ್ತೆ ಸರ್.
ಹ್ಞೂ
ಸೊ ಅಲ್ಲಿ ಯಾವುದೇ ರೀತಿ ಏನು ನೀವು ಹೇಳ್ದಂಗೆ ಸೆನ್ಸಿಟಿವ್ ಆ ಥರದ ಮ್ಯಾಟರ್ ಏನಿರಲ್ಲ.
ಸೆನ್ಸಿಟಿವ್ ಕಾಂಟ್ರವರ್ಸಿ.
ಸೊ ಇದು ನಾವು ಎಷ್ಟು ನೈಜವಾಗಿ ಪ್ರೆಸೆಂಟ್ ಮಾಡ್ಬೋದು. ಈಗ ನಾವು ಬ್ಯಾಕ್ಲೈಟ್ ಇಟ್ಟು ಸ್ಲೋ ಮೋಷನು, ಈಗ ಒಬ್ಬರು ಸ್ಟಾರ್ದು ಹೆಂಗೆ ಟ್ರೀಟ್ ಮಾಡ್ತೀವಿ ಹಂಗೆ ಮಾಡೋಕ್ಕಾಗಲ್ಲ. ಸೊ ಇದು ಎಷ್ಟಂದರೆ ತುಂಬ ನಿಜ ನೈಜತೆಗೆ ಹತ್ರ ಇದೆ.
ಓಕೆ
ಸೊ ಅಷ್ಟು ರಿಯಲಿಸ್ಟಿಕ್ಕಾಗಿ ಮಾಡಿದ್ವಿ. ಒಂದು ಸ್ಟಂಟ್ಸ್ ಎಲ್ಲ ಬಂದಾಗ ನಾವು ನಾವೇ ಮಾಡಿದ್ದೀವಿ, ಡೂಪು ಕೂಡ ಹಾಕೊಂಡಿಲ್ಲ.
ಹ್ಞೂ ಹ್ಞೂ
ಆರ್ಟಿಸ್ಟ್ ಏನಿದ್ದಾರೆ ನಮ್ದು full natural and realistic approach ಇಟ್ಕೊಂಡೇ ಬಂದಿದ್ದೀವಿ.
ಎಸ್ ಸರ್, ಹೊಸಬ್ರು ಹೆಂಗೆ ಸರ್ ನುಗ್ಬಿಡ್ತಾರೆ ಆಗಿದ್ದಲ್ಲಿ ನೋಡ್ಕೊಳ್ಳೋಣ ಮುಂದಕ್ಕೆ ಅಂತ ಹೇಳಿ.
ಅಲ್ಲ, ಯಾಕಂದರೆ ಇನ್ನೊಂದಿದೆ, ಅಲ್ಲಿ ರಿಸ್ಕ್ ತಗೊಳ್ಳೇಬೇಕಾಗುತ್ತೆ ಒಂದು ಪಾಟಲ್ಲಿ, ಅಂದರೆ ಇನ್ನೂ ರಿಸ್ಕ್ ಆಗಿಬಿಡುತ್ತೆ ಲೈಫ್. ಅದಕ್ಕೆ
ಎಸ್ ಸರ್ ಸರ್ ಈಗ ಒಂದು ನಾನು ಆಗಲೇ ಸರ್ ಹತ್ರ ಮಾತಾಡಬೇಕಾದ್ರೆ ಯಾವುದೋ ಒಂದು ಸಿನಿಮಾವನ್ನು ರೀಚ್ ಮಾಡೋದು ತುಂಬ ಕಷ್ಟ ಇರುತ್ತೆ. ಎಲ್ಲ ಪ್ರಯತ್ನ ಮಾಡಿರ್ತೀವಿ, ಒಳ್ಳೆ ಕಂಟೆಂಟ್ ಇವರು ಓ ಟಿ ಟಿ ಬಂದಮೇಲೆ ಫೀಲ್ ಆಗ್ತೀವಿ ನಾವು, ಶೇ ಶೇ ಥಿಯೇಟರ್ ನೋಡಬೇಕಿತ್ತಲ್ಲ ಈ ಸಿನಿಮಾನ, ಆ ಥರ ಉದಾಹರಣೆ ಸಾಕಷ್ಟಿದ್ದಾವೆ. ಸೊ ಆ ಥರ ಎಲ್ಟು ಮುತ್ತ ಆಗಬಾರ್ದು. ಪ್ರಚಾರದ ಕಾರ್ಯ ಹೇಗೆ ನಡೀತಾ ಇದೆ, ಎಲ್ಲೆಲ್ಲಿ ಪ್ಲ್ಯಾನ್ಸ್ ಮಾಡಿದ್ದೀರಿ? ಇವಾಗ ಸದ್ಯಕ್ಕೆ ಹುಬ್ಬಳ್ಳಿಲಿದೆ, ಇವತ್ತು ಬೆಳಿಗ್ಗೆ ಗದಗ ಮುಗಿಸಿದ್ದೀರಾ, ನಾನು ನಾಳೆಯಿಂದ ಏನೇನು ಪ್ರೊಸೆಸ್ ಇರುತ್ತೆ, ಇನ್ನೂ ರಿಲೀಸ್ಗೆ ಟೈಮ್ ಇರೋದ್ರಿಂದ ಎಲ್ಲೆಲ್ಲೆಲ್ಲ ಓಡಾಡಬೇಕು ಅಂದ್ಕೊಂಡಿದ್ದೀರಿ, ಯಾವ ರೀತಿಯ ಒಂದು ಪ್ರಚಾರದ ಕಾರ್ಯದ ಪ್ಲ್ಯಾನ್ಸ್ ಹೇಗಿದೆ?
ಸರ್ ಆ್ಯಕ್ಚುಲಿ ಅದಕ್ಕೆ ಮೊದಲನೇ ಹೆಜ್ಜೆ ನೀವುಗಳೇ ನಮ್ಗೆ ಸಪೋರ್ಟ್ ಮಾಡಬೇಕು ಸರ್. ಅಂದರೆ ಮಾಧ್ಯಮ ಮಿತ್ರರೇ ನಮ್ಗೆ ಸಪೋರ್ಟ್ ಮಾಡಬೇಕು. ಆ್ಯಂಡ್ ಅಲ್ದಿರ ಬೇರೆ ಬೇರೆ ಡಿಸ್ಟ್ರಿಕ್ಟಲ್ಲೂ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಸರ್. ಬಾಗಲಕೋಟೆ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಮಂಗಳೂರು, ಮಡಿಕೇರಿ, ಮೈಸೂರು ಇಲ್ಲೆಲ್ಲನೂ ಪ್ರೆಸ್ ಮೀಟ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಸೋಷಿಯಲ್ ಮೀಡಿಯಾನೂ ಒಂದಷ್ಟು ಇದು ಮಾಡ್ತಾ ಇದ್ದೀವಿ. ಆ್ಯಂಡ್ ನೀವು ಮಾಧ್ಯಮ ಮಿತ್ರರು ನಮಗೆ ಡೆಫಿನೆಟ್ಲಿ ಸಪೋರ್ಟ್ ಮಾಡಬೇಕು. ರೀಚ್ ಮಾಡೋದೇ ತುಂಬ ಕಷ್ಟದ ವಿಷಯ ಆಗಿದೆ. I think reach ಮಾಡಿದ್ರೆ ಒಂದು ಕಾನ್ಫಿಡೆನ್ಸ್ ಇದೆ ಸರ್, ನಮ್ಮ ಸಿನಿಮಾನ ಜನ ನೋಡೋಕ್ಕೆ ಥಿಯೇಟ್ರಲ್ಲೇ ಬರ್ತಾರೆ. ಆ್ಯಂಡ್ ಈ ಸಿನಿಮಾ ಥಿಯೇಟ್ರಲ್ಲೇ ನೋಡಬೇಕಾಗಿರೋಂಥ ಸಿನಿಮಾ ಸರ್. Because teaser ನೋಡಿದಾಗಲೂ ನಿಮಗೆ ಬ್ಯಾಕ್ಗ್ರೌಂಡ್ ಸ್ಕೋರೆಲ್ಲ ಕೇಳಿದಾಗ ಅನಿಸಿರ್ಬೋದು, it has to be watched in the theatre ಅಂತ. ಸೊ ಆ ಪ್ರಯತ್ನ ಅಂತೂ ನಡೀತಾ ಇದೆ ಸರ್.
ಸರ್, ಸಿನಿಮಾ ಹೊರತುಪಡಿಸಿ ಸೂರ್ಯ ಮತ್ತು ಶೌರ್ಯ ಅವರ ಫ್ರೆಂಡ್ಶಿಪ್ ಹೇಗೆ, ಎಷ್ಟು ವರ್ಷಗಳದ್ದು, ಎಲ್ಲಿಂದ ಪ್ರಾರಂಭ?
ಸರ್, ಇದನ್ನ ಮೀಟ್ ಮಾಡಿದ್ದು ಎರಡು ಸಾವಿರದ ಹದಿಮೂರು ಫೆಬ್ರವರಿ ಫೋರ್ಟೀನ್ತ್, ಬನ್ನೇರುಘಟ್ಟ ರೋಡ್ ಒಂದು ಹಾಸ್ಪಿಟಲ್ಲಿ. ನಾವು ಅವಾಗಷ್ಟೇ ನಾವು ಎಜುಕೇಷನ್ ಮುಗಿಸಿ ವರ್ಕ್ ಸ್ಟಾರ್ಟ್ ಮಾಡ್ತಾಯಿದ್ದು. ಅವಾಗ ಫಸ್ಟ್ ಮೀಟ್ ಮಾಡಿದ್ದೆ ಇವ್ರನ್ನ ನಾನು. ಅವತ್ತು ನಮಗೆ ಗೊತ್ತಿರಲಿಲ್ಲ ನಾವು ಇಬ್ಬರೇ ಸೇರಿ ಒಂದು ಮೂವಿ ಮಾಡ್ತೀವಿ, ಅಂದರೆ ಒಂದು ಕ್ಯಾರೆಕ್ಟ್ರಾಗಿ ಅದು director, co director, first lead, second ಲೀಡಾಗಿ ಮಾಡ್ತೀವಿ ಅಂತ ನಮಗೂ ಗೊತ್ತಿರಲಿಲ್ಲ. ಡೆಸ್ಟಿನಿ ಅದನ್ನು ಬಿಟ್ಕೊಡ್ಲಿಲ್ಲ ಅದು ನಮಗೆ.
ಎಸ್ ಸರ್, ಈಗ ಇವತ್ತಿನ ಪ್ರಮುಖ ಉದ್ದೇಶ ಆಡಿಯೋ ಲಾಂಚ್ ಕಾರ್ಯಕ್ರಮ. ಸಾಕಷ್ಟು ಜನ ಅತಿಥಿಗಳು ಬರ್ತಾ ಇದ್ದಾರೆ, ಪ್ರಮುಖವಾಗಿ ಸಂಗೀತ ಕಟ್ಟಿಯವರು ಬರ್ತಾ ಇದ್ದಾರೆ, ಐವತ್ತು ವರ್ಷಗಳನ್ನ ಕಂಪ್ಲೀಟ್ ಮಾಡಿರೋ ಸಂಗೀತದಲ್ಲೇ. ಸೊ ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಎಷ್ಟು ಎಕ್ಸೈಟ್ ಆಗಿದ್ದೀರಿ ಅನ್ನೋದು?
ಸರ್, ಪ್ರತಿ ಇವೆಂಟ್ ಕೂಡ ಎಕ್ಸೈಟ್ ಆ್ಯಂಡ್ ನರ್ವಸ್ನೆಸ್ ಇದ್ದೇ ಇದೆ. ಸೊ ಸೇಮ್ ಫೀಲಿಂಗ್ ಇವತ್ತು ಕೂಡ. ಆ್ಯಂಡ್ ಅದು ನಮ್ಮ ಭಾಗ್ಯ ಅಂತ ಅನಿಸುತ್ತೆ. ಫಿಫ್ಟಿಯತ್ ಇಯರ್ ಆಫ್ ಸಂಗೀತ ಕಟ್ಟಿ ಮ್ಯಾಮ್ದು ಸಂಗೀತ ಮ್ಯೂಸಿಕಲ್ ಲೈಫ್, ಸೊ ಅವ್ರನ್ನ ಹಾನರ್ ಮಾಡುವಂಥ ಅವಕಾಶ ನಮ್ಗೆ ಸಿಕ್ಕಿದೆ. ಆ್ಯಂಡ್ ಅದು ಅಲ್ದಿರ ಕಾಕ್ರೋಚ್ ಸುಧೀರ್ ಸರ್ ಬಂದಿದ್ದಾರೆ, ಅವ್ರು ನಮ್ಮ ಮೂವಿನಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಆಗಲೇ ಹೇಳಕ್ಕೆ ಮರ್ತೆ ನಾನು, ಕಾಕ್ರೋಚ್ ಸುಧೀರ್ ಸರ್ ಮತ್ತು ನವಿಲ್ ಪಡೀಲಣ್ಣ ಆ್ಯಂಡ್ ಯಮುನಾ ಶ್ರೀನಿಧಿ ಅವರು, ಇವರು ಆ್ಯಕ್ಟ್ ಮಾಡಿದ್ದಾರೆ. ಆ ಕ್ಯಾರೆಕ್ಟರ್ಗಳಿಗೆ ಅವರೇ ಸೂಟ್ ಆಗ್ತಾರೆ ಅಂತ ನಾವು ಅವ್ರನ್ನ ಚೂಸ್ ಮಾಡ್ಕೊಂಡ್ವಿ. ಆ್ಯಂಡ್ ಉಮೇಶ್ ಬಣಕಾರ್ ಸರ್ ಬಂದಿದ್ದಾರೆ, ಇನ್ನೊಂದಷ್ಟು ಜನ ಗಣ್ಯರು ಬಂದು ಸೇರ್ತಾ ಇದ್ದಾರೆ ಸರ್.
ಅಕ್ಷಯ್ ಗಂಗಾಧರ್ ಅವರು.
ಅಕ್ಷಯ್.
ಎಸ್ ಸರ್, ಹೇಳಿ ಇವೆಂಟಿನ ಬಗ್ಗೆ, ಇವತ್ತಿನ ಕಾರ್ಯಕ್ರಮದ ಬಗ್ಗೆ.
ಇವತ್ತಿಂದ ಎಲ್ಲ we are all set. ಈಗ ನಮಗೆ ಎಲ್ಲ ರೆಡಿ ಇದೆ, ಇನ್ನು ಕ್ಷಣಗಣನೆ ಅಷ್ಟೇ. ಎಲ್ಲರೂ ಕರ್ನಾಟಕ ಜನತೆಗಳು, ನಾವು ಇಲ್ಲಿಂದನೇ ನಿಮಗೆ ರಿಕ್ವೆಸ್ಟ್ ಮಾಡಿ ಕೇಳ್ತೀನಿ. ಈಗ ಆಡಿಯೋ ಲಾಂಚ್ ಇಲ್ಲಿ ಹುಬ್ಳಿಲಿ ಮಾಡ್ತಾಯಿದ್ದೀವಿ. ದಯವಿಟ್ಟು ನೀವು ನೀವೆಲ್ಲ ಇದ್ರೂ ಅಲ್ಲಿಂದನೇ ಆಶೀರ್ವಾದ ಮಾಡಿ. ಇದು ನಿಮಗೆ ನಿಮಗೋಸ್ಕರ ನಮ್ಮ ಮಗು ಎಲ್ಟು ಮುತ್ತ ಅನ್ನೋದು ಆ ಸಿನಿಮಾ ನಿಮಗೆ ಪ್ರೆಸೆಂಟ್ ಮಾಡ್ತಿದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಗೆ ಬೇಕು. ನಾವು ಇನ್ನೂ ಒಂದಷ್ಟು ಕಥೆಗಳಿದೆ ರೆಡಿ, ಆಲ್ರೆಡಿ ಲೈನಪ್ ಆಗಿದೆ. ಸೊ ನಿಮ್ಮ ಮುಂದೆ ನಿಮ್ಗೆ ಯಾವುದು ಡಿಸಪಾಯಿಂಟ್ ಮಾಡಲ್ಲ. ನಾವು ಯಾವಾಗ ಯಾವುದಾದ್ರು ಒಂದು ಪಾಯಿಂಟಲ್ಲಿ ಅನ್ಸಿದಾಗ ನಾವು ಆ ಸಿನಿಮಾ ಮಾಡೋದು ಬಿಟ್ಬಿಡ್ತೀವಿ, ಬೇರೆ ಕೆಲಸ ನೋಡ್ಕೊತೀವಿ. ಬಟ್ ನಾವು ಎಲ್ಲಿವರೆಗೂ ಎನರ್ಜಿ ಇರುತ್ತೆ ಅಂದರೆ ಅವ್ರ ಸಪೋರ್ಟ್ ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ನಮ್ಗೆ ಎನರ್ಜಿ ಇರುತ್ತೆ. ಕನ್ನಡದವ್ರಿಗೆ ಕನ್ನಡದವ್ರು ಯಾವುದಕ್ಕೂ ಕಡಿಮೆ ಇಲ್ಲ, ಅವರು ಏನು ಬೇರೆ ಭಾಷೆವ್ರಿಗಿಂತ ಏನೂ ಕಡಿಮೆ ಇಲ್ಲ. ದೊಡ್ಡ ದೊಡ್ಡ ಒಳ್ಳೊಳ್ಳೆ ಡೈರೆಕ್ಟರ್ಗಳಿದ್ದಾರೆ ನಮ್ಮಲ್ಲೂ, ದೊಡ್ಡ ದೊಡ್ಡ ಪ್ರೊಡಕ್ಷನ್ ಹೌಸ್ ಇದೆ. ನಮಗೊಂದು ಹೆಮ್ಮೆ ಇದೆ, ನ್ಯಾಷನಲ್ ಲೆವೆಲ್ಗೆಲ್ಲ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಹೌಸ್ ಎಲ್ಲ ಇದ್ದಾರೆ. ಸೊ ನಮಗೆ ಎಲ್ಲರೂ ಆಶೀರ್ವಾದನೂ ಬೇಕು ಸರ್. ಅಲ್ಲಿ ಕಾಂಪಿಟೇಷನ್ ಅನ್ನೋದಕ್ಕಿಂತ ಒಂದು ಒಳ್ಳೆ ಸಿನಿಮಾ ನಾವು ಉಳಿಸ್ಕೊಳ್ಳಿ ಅಂತ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ.
ಇಲ್ಲ ಸರ್, ನೀವು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೀರಾ ಗೊತ್ತಾ, ಇಲ್ಲಿ ಅಣ್ಣವರು ಆಡಿದಂಥ ಊರಿದು, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅಂಥ ಜಾಗದಲ್ಲಿ ಸ್ಟಾರ್ಟ್ ಮಾಡಿದ್ದೀರಾ. ನಿಮ್ಗೆ ಆಲ್ರೆಡಿ ಒಂಥರ ಶಿವಣ್ಣವ್ರು ಸುಮ್ಮನೆ ಕೈ ಇಟ್ಟರು ಒಂಥರ ಆಶೀರ್ವಾದ ಇದ್ದಂಗೆ ಆ ಸಿನಿಮಾ ಹಿಂಗೆ ಓಡ್ಬಿಟ್ಟಿರುತ್ತೆ. ಸೊ ನೀವು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೀರಿ, ಅಗೇನ್ ನಿಮ್ಗೆ ಒಳ್ಳೇದಾಗುತ್ತೆ. ಆ್ಯಂಡ್ ಇನ್ನೂ ಇದೆ ಇನ್ನೂ ಇದೆ ಇವತ್ತಿನ ಕಾರ್ಯಕ್ರಮ ಟಿ ವಿ ಫೈವ್ ಲೈವ್ ಹೋಗುತ್ತೆ. ನೀವು ನಿಮ್ಮೆಲ್ಲ ಲಿಂಕ್ಗಳನ್ನ ಕಳಿಸಿ, ಎಲ್ಲರೂ ರೀಚ್ ಆಗಲಿ, ನಾವು ಕೂಡ ನೋಡ್ತೀವಿ. ಸೊ ಎಲ್ಟು ಮುತ್ತು ಸಿನಿಮಾದ ಗ್ರ್ಯಾಂಡ್ ಆಡಿಯೋ ಲಾಂಚ್ ಇವತ್ತು ಸಂಜೆ ಆರು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಟಿ ವಿ ಫೈವಲ್ಲಿ ಲೈವ್ ಲಿಂಕ್ ಸಿಗುತ್ತೆ ನಿಮ್ಮೆಲ್ಲರಿಗೂ ಕೂಡ. ಆ್ಯಂಡ್ ಒಂದು ಹೊಸ ಕಲ್ಟ್ ಕಥೆಯನ್ನು ಯಾವ ರೀತಿ ತೋರಿಸಿದ್ರೆ ಪ್ರೇಕ್ಷಕರು ಅದನ್ನು ಸ್ವೀಕರಿಸ್ತಾರೆ ಅನ್ನೋದನ್ನು ಅರಿತು ಅಖಾಡಕ್ಕೆ ಇಳಿದಿರುವಂಥ ಹೊಸ ತಂಡ, ಚಿತ್ರರಂಗಕ್ಕಲ್ಲ ಸಿನಿಮಾಗಷ್ಟೇ ಹೊಸ ತಂಡ. ಸೊ ಎಲ್ಟು ಮುತ್ತು ಸಿನಿಮಾದ ಆಡಿಯೋ ಗ್ರ್ಯಾಂಡ್ ಇವತ್ತು ಲಾಂಚ್ ಇದೆ. ಸೊ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ Ramesh, T V five news, Hubballi.